ಯಡಿಯೂರಪ್ಪ ಅವರ ಮುಖ್ಯಮಂತ್ರಿ ಆದಾಗ ಮತ್ತೆ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾಗ ಈ ಹಣವನ್ನ ದುರ್ಬಳಕೆ ಆಗಿದೆ ಅಂದ್ಬಿಟ್ಟು ಏನ್ ನೀವೇ ಒಪ್ಕೊಂಡಿದ್ದೀರಾ ಮಾಧ್ಯಮದಲ್ಲಿ ಮತ್ತೆ ಸದನದಲ್ಲಿ, ಅದ್ರ ಬಗ್ಗೆ ಒಂದು ಸ್ಪಷ್ಟವಾದಂತ ನಿಲುವು ಕೊಡ್ಬೇಕಾಗ್ತದೆ ನೀವು. ಆದ್ರಿಂದ ನೀವು ಪ್ರಮುಖವಾಗಿ ಮಾಡಬೇಕಾಗಿರುವಂತ ಕೆಲಸ ಯಾವ ಯಾವ ರೀತಿ ಕರ್ನಾಟಕದಲ್ಲಿ ನಮ್ಮ ಮಾಡೆಲ್ ಆಫ್ ಡೆವಲಪ್ಮೆಂಟ್ ಇದೆ, ಜನಸಂಖ್ಯೆಗೆ ಅನುಗುಣವಾಗಿ ನಾವು SCP TSP ಹಣವನ್ನು ಹಂಚಿಕೆ ಮಾಡಿದ್ದೀವಿ. ಎಲ್ಲ bjp ರಾಜ್ಯದಲ್ಲಿ ತರುವ ದಮ್ಮು ತಾಕತ್ ನಿಮ್ಗಿದ್ಯಾ? ಕೇಂದ್ರ ಸರ್ಕಾರದಲ್ಲಿ ತರ್ಬೋದಾ ನೀವು? ಧ್ವನಿ ನೀವು ಅಲ್ಲಿ ಏರ್ ಧ್ವನಿನಲ್ಲಿ ಮಾತಾಡಿ ಈ ಜನಾಂಗಕ್ಕೆ ನ್ಯಾಯ ಕೊಡಿಸ್ಬೋದಾ ಕೇಂದ್ರ ಸರ್ಕಾರದಲ್ಲಿ? ಬಜೆಟ್ ಸಂದರ್ಭದಲ್ಲಿ ನೋಡೋಣ. ಎಲ್ಲ MLAಗಳು ಏನ್ ಕರ್ನಾಟಕದಿಂದ ಇವಾಗ ಇದು ಕರ್ನಾಟಕ ಸೃಷ್ಟಿಯಾಗಿದೆ, ಮಾನವ ಕುಲ ಸೃಷ್ಟಿಯಾಗಿದೆ 11 ವರ್ಷದಿಂದ ಅಂತರ ಮಾತಾಡ್ತೀರಲ್ಲ, ನೋಡೋಣ ಏನೇನ್ ಮಾಡ್ತೀರಾ. ಇದು ನಾಲ್ಕು ಬಹಳ ಸ್ಪಷ್ಟವಾದಂತ ಪ್ರಶ್ನೆಗಳಿದೆ ನನ್ನ ಹತ್ರ ನಿಮ್ಗೋಸ್ಕರ. ಅದ್ರ ಬಗ್ಗೆ ಮಾತಾಡಿ ನಾಳೆ ನೋಡೋಣ. ಆಮೇಲೆ ಉಡಾಫೆ ಅಲ್ಲ, ನಾವು ಯಾವ್ದೋ TRPಗೋಸ್ಕರ ಮಾತಾಡೋದಲ್ಲ, ದಾಖಲೆಗಳು ಕೊಟ್ಟಿದ್ದೀನಿ ನಿಮ್ಗೆ. ಇದು ನಿಮ್ದೇ ದಾಖಲೆ, ನಿಮ್ದೇ ಹೇಳಿಕೆ, ಯಾವುದು ಕೂಡ ನಾವು ಸೃಷ್ಟಿ ಮಾಡಿಲ್ಲ. ನಾವು ನಿಮ್ಮ ತರ ಈ ಗೊಬೆಲ್ಸ್ ಥಿಯರಿನಲ್ಲಿ ನಾವು ನಂಬಿಕೆ ಇಟ್ಕೊಂಡಿಲ್ಲ. ಹಿಟ್ಲರ್ ವಂಶಸ್ಥರಲ್ಲ ನಾವು, ಸುಳ್ಳನ್ನ ನಿಜ ನಿಜ ಸುಳ್ಳು ಮಾಡೋದು. ನಿಮ್ಮ ದಾಖಲೆ, ಕೇಂದ್ರ ಸರ್ಕಾರದ ದಾಖಲೆ, ರಾಜ್ಯ ಸರ್ಕಾರದ ದಾಖಲೆ, ನಿಮ್ಮ ಹೇಳಿಕೆಗಳು, ಅದನ್ನ ನೀವು ಸಮರ್ಥನೆ ಮಾಡ್ಕೊಂಡು ನೀವು ನಾಳೆ ಪ್ರೊಟೆಸ್ಟ್ ಬನ್ನಿ. ಇನ್ನ ಟೈಮ್ ಇದೆ, ಹೇಳಿ ಇಲ್ಲಪ್ಪ ಕೇಂದ್ರ ಸರ್ಕಾರ ಮಾಡ್ತಾ ಇರೋ ತಪ್ಪು, ಮೋದಿ ಅವ್ರು ಮಾಡ್ತಾ ಇರೋ ತಪ್ಪು, ನಾವೇ ಭ್ರಷ್ಟಾಚಾರದಲ್ಲಿ ತೊಡಗಿದ್ಕೆ ಇವತ್ತು ನಮ್ಗೆ ಅಧಿಕಾರದಿಂದ ಹೊರಗೆ ಹಾಕಿದ್ದಾರೆ ಅಂತ ಒಪ್ಕೊಳ್ಳೋ ಸಾಮರ್ಥ್ಯ ಇದೆಯಾ ನಿಮ್ಮ ಹತ್ರ? ನೈತಿಕತೆ ಇದೆಯಾ ನಿಮ್ಮ ಹತ್ರ?